ದೇವರ ಭಕ್ತಿ ಮಾಡಿ ದೇವರ
ಏನು
ಬಹಳ ಮಂದಿ ಆಗಿ ಹೋದರು, ತಮಗೆಲ್ಲ ಗೊತ್ತದ. ಬಹುತೇಕ ಈಗ ತಾವೆಲ್ಲ ಶಾಂತಿ ಸಮಾಧಾನ ಎರಡು ಸಂದ ಹ್ಯಾಂಗ್ರೆ ಆಗ್ಲಿ ಕರೆ, ಇದು ಕೊನೆ ಸಂದದ. ತಾವೆಲ್ಲ ಬಹಳ ಶಾಂತಿ ವಹಿಸ್ಕೊಂಡು ಕೇಳ್ರಿ, ಬಹಳ ಒಳ್ಳೆ ವಿಚಾರ.
ಹೌದಾ?
ಮುಗುಳ ಕೂಡದ ಎಲ್ಲಪ್ಪ ಈ ಭೂಮಿ ತುಳಿದ, ಹಲವಾರು ಸಾರಿ ಇಲ್ಲಿ ಕುಸ್ತಿನೂ ಆಡ್ದ.
ಹೌದ
ಅವನ ಗುರು ಲಚ್ಚಾಣ ಸಿದ್ದಪ್ಪ.
ಹೌದ್
ಲಚ್ಚಾಣ ಸಿದ್ದಪ್ಪಗೆ ಬಹಳ ಮಂದಿ ಶಿಷ್ಯರಾಗಿ ಹೋದ್ರು.
ಹೌದ ಹೌದ್ರಿಪ್ಪ.
ಮುಗುಳುಕೋಡ ಎಲ್ಲಪ್ಪ, ಅರಕೇರಿ ಸಿದ್ದಪ್ಪ ಬಹಳ ಜನ ಆಗಿ ಹೋದ್ರು. ಬಹುತೇಕ ತಮಗೆಲ್ಲ ಗುರುತದ. ಒಂದು ಮಾತು ಹೇಳಿದ್ರು, ನಾ ಹೋದ ಪಾಳ್ಯದೊಳಗ ಸರಿಜೋಡಿ ಕಲಾವಿದರಿಗೆ ಒಂದು ಮಾತು ಮಾತಾಡಿದೆ.
ಏನ್ ಮಾತಾಡಿರಿಪ್ಪ?
ಆ ಹೆಣ್ಣಿನ ಬದ್ದಲ ಮಾತಾಡೋಣ. ನಾವೊಂದು ಮಾತು ಏನಂದಂದ್ರ, ಆ ಬಹುತೇಕ ಹೆಣ್ಣಿನ ದಿನ ಡಿಮಾಂಡ್ ನಿಮಗ್ ಗೊತ್ತಿಲ್ಲ ತಮ್ಮ. ಹೆಣ್ಣು ಮಾಡ್ಕೋಬೇಕಾದ್ರ ಅಷ್ಟು ಸುಲಭ ಅಲ್ಲ. ಇಂದಿರಾ ಗಾಂಧಿ ಅವಾಗೆ ಅದಕ್ಕೊಂದು ಆದೇಶ ಮಾಡಿ ಆ ಒಂದು ಫ್ಯಾಮಿಲಿಗೆ ಒಂದೇ ಗಂಡ ಒಂದೇ ಹೆಣ್ಣು ಇರ್ಬೇಕಂತ ಆಕಿ ಆದೇಶ ಮಾಡಿಬಿಟ್ರು. ಇವು ನಮ್ಮ ಕಟ್ ಮಾಡ್ಕೋತ ಬಂದು ಹಂಗೆ ಇದು ಹೆಣ್ಣು ಪೀಳಿಗೆ ಕಮ್ಮ ಹಾಕೋತ ಬಂದದಪ್ಪ. ನೀವು ಹೆಣ್ಣು ಮಾಡ್ಕೋಬೇಕಾದ್ರ, ನನ್ನ ಹೆಣ್ಣು ಮಾಡ್ಕೋಬೇಕಾದ್ರ ನೀವು ನನ್ನ ಮನೆತನ ಕಾಲು ಬೀಳಕ್ ಬಂದಾಗ ಅವಾಗ ನಾ ಹೆಣ್ಣು ಕೊಡ
ಹೌದಾ?
ಅಲ್ಲಿತನ ಇಲ್ಲ ಅಂತ ನಾವೊಂದು ಮಾತು ಮಾತಾಡಿ ಮುಂದೊಂದು ಮಾತು ಮಾತಾಡಿದ್ದೆ.
ಏನ್ ಮಾತಾಡ್ಯಾರಿಪ್ಪ?
ಏನ್ ಮಾತು ಮಾತಾಡಿದೆ ಅಂದ್ರ, ಬಹುತೇಕ ಈಗ ಹೆಣ್ಣು ಸಿಗಲಾರ ಬಟ್ಟಿಗೆ ಒಬ್ಬೊಬ್ರು ಬೇರೆ ಜಾತಿ ಇದ್ರು ನಡೀತದ, ನಾ ಮಾಡ್ಕೋತೀವಿ ಅನ್ನುವಂತ ವಿಚಾರವನ್ನ ಇದು ಜ ಜಗತ್ತದೊಳಗ ಆ ಟೈಮ ಯಾರು ಬಬಲಾದಿ ಸದಾಶಿವ ಮುತ್ಯರು ಹೇಳಿದ ಮಾತು ಇವಾಗ ನಿಜ ಆಗ್ಲಿಕ್ಕೆ ಬಂದದ.
ಹೇಳಿ.
ಬಹುಶಃ ಬಹುತೇಕ ಎರಡ್ ಸಾವಿರದ ನಲವತ್ನಾಲ್ಕನೇ ಇಸ್ವಿಗೆ ಈಗೇ ಹೆಣ್ಣು ಸಿಗಲ್ಲ. ಯಾವ ಎರಡ್ ಸಾವಿರದ ನಲವತ್ನಾಲ್ಕನೇ ಇಸ್ವಿಗೆ ಅಪ್ಪ ಮಗನಿಗೆ ಹೆಂಡತಿ ಒಬ್ಬಕಿನೇ ಇರ್ತಾಳ ಅಂತೇಳಿ ನೇರವಾಗಿ ವಿಷಯ ಬರೆದಿಟ್ಟಾರ. ಆ ಪರಿಸ್ಥಿತಿ ಬರ್ತಿತ್ತ ಅಂದ ಕೂಡಲೇ ಅವರ ಒಂದು ಮಾತಂದ್ರು,
ಏನಂದಾರಿ?
ಜಾತಿ ಅನ್ನುವಂಥದ್ದು ಚಂದ್ರು ಮಾಸ್ತರ್ ಅವರ, ನೀವು ಇದ್ರ ಹೊಟ್ಟೆ ತರಕ್ಕೆ ಹೋಗಬ್ಯಾಡ್ರಿ.
ಹೌದು
ಬಹುತೇಕ ನಮ್ಮ ಗುರು ಕಲಿಮೇಶ್ ಮಾಸ್ತರ್ ಜಾತಿ ಬದ್ದಲ ಒಂದು ಪದ ಮಾಡಿಟ್ಟ ಅಂತ ಹೇಳಿದ್ರು. ಬಹುತೇಕ ನಿಮಗಿನ ಆ ಹೆಂಗಾಗ್ಯದಂದ್ರ, ಬಾವಿ ಒಳಗಿನ ಹಣಸ ಅದ ಮ್ಯಾಲ ಬರ್ನ ಕುಡಿಯ ನೀರಿಗೆ ಎಷ್ಟು ತ್ರಾಸ ಮಾಡ್ತದಲ್ಲ, ಹಂಗ ನಿಮ್ಮಲ್ಲಿ ಇರುವಂತ ಅಜ್ಞಾನಿನ ಹಣಸ್ಗಟ್ಟದ, ಅದು ಹೋಗಿಲ್ಲ.
ಹೌದು.
ನಾ ಜಾತಿ ಮಾಡ್ತಾರಂತ ಹೇಳಿಲ್ಲ, ಜಗತ್ತಿನೊಳಗ ಹಂಗ ನಡ್ದೈತೆ ಅಂತ ಹೇಳಿನಿ. ಒಂದು ಮಾತು ನಾವೊಂದು ಮಾತು ನಿನಗ್ ಕೇಳೋದಿನ.
ಏನ್ ಕೇಳವಾದೀರಿ?
ಈಗ ನಿನಗೂನು ಒಂದು ಗಂಡಸ ಮಗ ಆಗ್ಯದ, ನಿನ್ನ ಹೊಟ್ಟಿಲೆ ಒಂದು ಗಂಡಸ ಮಗ ಆಗ್ಯದ.
ಹೌದು ಹೌದು. ಒಂದು ಗಂಡಸ ಮಗ ಆಗ್ಯಾದ.
ನಿನ್ನ ಗುರು ಕಲಿಮೇಶ್ ಮಾಸ್ತರ ನೀ ಜಾತಿ ಮಾಡ್ಲಾರ್ದವ್ರು ಇದ್ರಿ ಅಂದ್ರ ಆ ನಿನ್ನ ಮಗನಿಗೆ ಬ್ಯಾರೆ ಜಾತಿ, ನಿನಕ ತೆಳಗಿನ ಜಾತಿ ಅಂತಂದು ಕಟ್ಟು. ನೀ ಇವತ್ತಿಲ್ಲಿ ಕ್ಯಾಡಿ ಊರಾಗ ಹೇಳಿದ ಮಾತು ಸಿದ್ಧಾಂತ ಆಗ್ತದ, ಇಲ್ಲ ಅಂದ್ರೆ ನಿಂದೆಲ್ಲ ಸುಳ್ಳಾಗಿ ಹೋಗ್ತದ.
ಹೌದು ಹೌದು.
ಮಾಡ್ತಿ ಬೇರೆ ಜಾತಿ ಅಂದು ಮಾಡ್ತಿ?
ಮಾಡಲ್ಲ.
ಏಯ್ ನೀವು ಏಯ್ ಅಲ್ಲ, ನೀವು ಜರ ಅದೇನ ಇತ್ತಿತ್ತಲಾಗ ನಮ್ಮ ಹಿರಿಯರು ಅವಾಗ ನಡ್ಕೊಂಡು ಬಂದದ.
ಚಾರ್ಜ್ದಾಗ ಕರ್ಕೊಲಿ ಮಾಡ್ದಂದ್ರ
ಜರದ ಕುಲದಲ್ಲಿ ಎಳಕಿತ್ತಂದ್ರೆ ಏ ಬ್ಯಾಡ ಅವ್ರು ನಮ್ಮ ಮಂದ್ಯಾಗ ಕಲಿಯಂಗಿಲ್ಲ ತಾರ ಅತ್ತಾರಲ್ರಿ ಹಿರಿಯರ.
ಚಾರ್ಜ್ದಾಗ ಬರ್ಲಿವ ಅಂದ್ ಬಿಡ್ತಾರ.
ಅಪ್ಪ ಅವ್ರವ್ರೊಳಗೆ ಇದು ಕಡೆಗಿನವ್ರೊಳಗೆ ಅಲ್ಲಿದು ಅವ್ರ ಜಾತಿಯಾಗೆ.
ಹೌದು ಹೌದು
ನಿನಗೊಂದು ಮಾತು ಹೇಳ್ತೇನಪ್ಪ, ಇಲ್ಲಿ ತಿಳ್ಕೊ. ನಿನ್ನ ಗುರು ಕಲಿಮೇಶ್ ಮಾಸ್ತರ್ನು ಹಾಡ್ದ, ನೀನು ಹಾಡ್ದಿ ಕರೆ, ನುಡಿಲಕ್ಕ ಸರಳದ ಕರೆ, ನಡೆಯುವುದು ಬಹಳ ಜಡ ಅದಿದು ಜಗತ್ತದೊಳಗ.
ಹೌದು ಹೌದು.
ಆ ಯಾಕೆ ಕೇಳು, ಅದಕ್ಕೆ ಬಸವಣ್ಣವರೊಂದು ಮಾತು ಹೇಳ್ತಾರ, ನುಡದಂತೆ ನಡೆಯದಿದ್ದರೆ ಎಂತೊಲಿವನು ಕೂಡಲ ಸಂಗಮ ದೇವ.
ಯಾಕ್ರಿಪ್ಪ? ಏನ್ ಹೇಳ್ತಾರ?
ಅಪ್ಪ ನೀವು ತಿನ್ನೋದು ಬದನಿಕಾಯಿ, ಹೇಳುದು ಪುರಾಣ.
ಹೌದು ಹೌದು. ಬಾರಾಬರಿ.
ಖರೆ ಹಂಗ ಆಗ್ಬಾರ್ದು, ಅದು ವಿಷಯ ಹಂಗ ಇರುವುದಿಲ್ಲ.
ಹೌದ.
ಅದು ಹೆಂಗೈತಿ ಗೊತ್ತೇನ?
ಹೆಂಗ್ರಿಪ್ಪ?
ತಂದಿ ತಂದಿ ಆ ಮನ್ಯಾಗ ಮೂರ್ ಹೆಣ್ಣು ಮಕ್ಳಿದ್ವು ಅಂತ.
ಹೌದು ಹೌದು
ಆ ಗಂಡಿನ ಕಡೆಯವರು ನೋಡ್ಲಕ್ ಬರ್ತೀವಿ ಅಂತೇಳಿ ಅವಾಗ ಹೇಳಿದ್ರಂತ. ಅವಾಗ ತಂದಿ ಮೂರು ಮಂದಿ ಮಕ್ಳಿಗೆ ಹೇಳಂತ, ಹೆಣ್ಣು ಮಕ್ಳಿಗೆ, ಯವ್ವಾ ನಮ್ಮ ಮನೆಗೆ ಇವತ್ತ ಗಂಡಿನ ಕಡೆಯವ್ರು ಬರೋರದಾರ, ನಿನಗ ನೋಡಿ ಹೋಲಕ್ ಬರ್ತಾರ ತಂಗಿ, ನೀವು ಮೂರು ಮಂದಿ ಎವಡದಿರಿ, ನೀವು ಯಾರೇ ಆ ಗಂಡಿನ ಕಡೆಯವ್ರು ಬಂದಾಗ ಒಟ್ಟ ನೀವು ಅವ್ರು ಮಾತಾಡ್ಸಿದ್ರು ಮಾತಾಡಬೇಡ್ರಿ, ನಾ ಹೇಳ್ತೀನಿ ಹುಡುಗಿಯರ್ ನಾಸ್ತವ್ರಿ ಅಂತ ಹೇಳ್ತೀನಿ, ಅಟ್ರ ಮಟನೆ ಆ ಬಗೆ ಹರ್ಕೊಂಡು ಹೋಗ್ಬಿಡ್ತದ ಅಂದ ಕೂಡಲೇ ಅವಾಗ ಗಂಡಿನ ಕಡೆಯವ್ರು ನೋಡ್ಲಕ್ ಬಂದ್ರು. ನೋಡ್ಲಕ್ ಬರ್ನ ಅವಾಗ ಆ ಹಿರಿ ಹುಡುಗಿಗೆ ಕುರ್ಚಿ ಮ್ಯಾಲ ಕುಂದರ್ಸಿದ್ರು. ಕುಂದರ್ಸಿದ ಕೂಡಲೇ ಅವಾಗ ಹುಡುಗಿನ ನೋಡಿದ್ರು. ಆ ಮಾತಾಡಿಸ್ಬೇಕಂದ್ರು ಆ ಹುಡುಗಿ ಎಲ್ಲ ಶೀದಾದ, ಈ ಹುಡುಗಿ ಮಾತು ಬರ್ತಾವ ಬಿಡು, ಅದಕ್ಕೆ ಯಾಕೆ ಮಾತಾಡಿಸ್ತಿ, ಹುಡುಗಿಯರೇ ನಮಗ್ ಪಸಂದ್ ಆಗ್ಯದ, ನಾವು ಹೋಳಿಗೆ ಊಟ ಹೊಡೆದೇ ಹೋಗ್ತೀವಿ ಅಂದ್ರು. ಹೋಳಿಗೆ ಊಟ ಹೊಡೆದ್ ಹೋಗ್ತೀವಿ ಅನ್ನೋಣ. ಅವಾಗ ಆ ಇವ ಅಂದ ಹೋಳಿಗೆ ಮಾಡ್ಸಲ್ಕ್ ಹಚ್ಚದ, ಹೋಳಿಗೆ ಕರಿಗಡಬ ಹಿಂಗೆಲ್ಲ ಮಾಡಿದ್ರು. ಮಾಡಿ ಆ ಗಂಡಿನ ಕಡೆಯವ್ರಿಗೆ ಊಟಕ್ಕೆ ನೀಡಿದ್ರು. ಅವಾಗ ಗಂಡಿನ ಕಡೆಯವರು ಊಟ ಮಾಡ್ಲಕತ್ರು. ಅದ್ರಾಗ ಒಬ್ಬ ಮನುಷ್ಯ ಆ ಆ ಮುಪ್ಪ ವಯಸ್ಸ ಹಲ್ಲು ಹೋಗಿದ್ದು, ಅವನಿಗೆ ಸ್ವಲ್ಪ ಅದು ಕಣಕ ಜರ ಹಲ್ಲಿಗೆ ಬ್ಯಾನ್ ಆಗ ಸಂಬಂಧ ಅವ ಆ ಕಣಕ ಕಣಕ ಬಿಟ್ಟು ಒಳಗಿನ ಆ ಬ್ಯಾಳಿ ಹೂರ್ಣ ಇರ್ತದಲ್ಲ, ಅದು ಹೂರ್ಣ ತಿಂದಕಿರಿ ಅದು ಅಟ್ಟೆ ಇಟ್ಟಿದ್ದ ಗಂಗಳದಾಗ. ಅವಾಗ ಇಟ್ಟೆ ಊಟ ಕೂತಿದ್ರು, ಅಟ್ಟೆ ನೀರು ಹಿಡಿತು. ಆ ಹುಡುಗಿ ಸುಮ್ಮ ಕುಂದ್ರಬೇಕಿಲ್ಲ, ಅದು ಲಗ್ನ ಆಗ ಹುಡುಗಿ.
ಹೌದು. ಏನ್ ಮಾಡ್ಯಾಡ್ರಿಪ್ಪ?
ಅವಾಗ ಅಕ್ಕಿ ಅಂದಳು, ಅದು ಬೆಲ್ಲ ಅದು ಹೂರಣ ಅದು ತಡಬ ನೋಡಿ ಏನ್ ಅನ್ಬೇಕಕ್ಕಿ, ಆ ಇವ್ಯಾನ ಬೀಗ್ರ ಯವ್ವ ಬರೇ ಬೆಲೆ ಬೆಲೆ ತಿಂದು ತದಬ ತದಬ ಅತ್ತೆ ಇತ್ತಾಳ ಅಂದಳು.
ಏನಂದ? ತದಬ ತದಬ.
ಅವಾಗ ಎಣ್ಣೆ ಹುಡುಗಿ ಅತ್ತು, ಏ ರಂದಿ ಅಪ್ಪ ಪಾತ್ಯದ ಬ್ಯಾಲ ತಂದಿದ, ನೀ ಯಾಕೆ ಪಾತ್ಯದ?
ಹೌದು ಹೌದು.
ಅವಾಗ ಅವಾಗ ಮೂರನೇದಕ್ಕೆ ಅಂದಳು, ತಂದಿ ಆಕಿ ಪಾತ್ಯದಕ್ಕಿ ಪಾತ್ಯದದು, ನೀ ಯಾಕೆ ಪಾತ್ಯದ ಅಂತ ಮೂರನೇದಕ್ಕೆ ಅಂದಳು.
ಮೂರನೇದಕ್ಕೆ. ಹೌದು ಹೌದು.
ಅವಾಗ ಇವಾಗ ಪಸಂದ್ ಮಾಡ್ಕೋತಾರೆ ಅವ್ರು, ಮೂರು ತೊದಲಿದ್ದಂಗ ಕಾಣ್ತಾವ್ ನಡಿ ಅಂತ ಹೇಳಿ ಬಿಟ್ಕೊಂಡು ಹೋಗ್ಬಿಟ್ರು.
ಇಲ್ಲ.
ಮತ್ತೇನದ ಅಪ್ಪ ಮಾಳೋ ಮಾಸ್ತರ, ನೀ ಪಾತಾಡ್ದಂಗ ನಾ ಪಾತಾಡ್ದಂದ್ರ ನೀ ಇಲ್ಲಿ ಇವತ್ತು ಕ್ಯಾಡಿ ಊರ ತಟ್ಟಲ್ಲ.
ಹೌದು. ಹೌದೌದು.
ತಲೆಗಿಟ್ಕೊ ನಿನಗ.
ನೀವು ಇಬ್ರು ಪಾತಾಡಿರುತ್ತೆ, ನಾನು ಪಾತಾಡ ನಡೆಯಲ್ಲ.
ಬಹಳ ಸಂತೋಷ ಅದ. ಇದು ಲಚ್ಚಾಣ ಸಿದ್ಧಲಿಂಗ ತುಳಿದ ಭೂಮಿ, ಇದು ಇಂಡಿ ತಾಲೂಕ ಗೊಳಸಾರ ಪುಂಡಲಿಂಗ ತುಳಿದ ಭೂಮಿ, ಮುಗುಳ್ಕೋಡು ಎಲ್ಲಾ ಲಿಂಗ ತುಳಿದ ಭೂಮಿ, ಸಾಲೋಡಿ ಗಂಗಿಲಿಂಗ ತುಳಿದ ಭೂಮಿ.
ಹೌದಾ?
ಅಪ್ಪ ಲಚ್ಚಾಣ ಸಿದ್ಧಲಿಂಗ ಮುತ್ಯ ತೇರ್ ಮಾಡ್ದ, ಎಟ್ಟು ಎರಡು ತೇರ್ ಮಾಡಿಸ್ದ ಆಗಿನ ಕಾಲದಾಗ. ಎದರ ಸಲುವಾಗಿ? ಒಂದು ತಳ ಕಚ್ಕೊಡ್ಲಕ್ಕ, ಒಂದು ತನಬಲಿ ಇಟ್ಕೊಳಕ.
ಹೌದಾ?
ಎರಡು ತೇರ್ ಮಾಡಿಸದ. ಎರಡು ತೇರ್ ಮಾಡಿಸಿದ ಬಳಕ ಮುಂದೊಂದು ತೇರಿಗೆ, ಇಲ್ಲಿ ಲಚ್ಚಾಣದಾಗ ಇರುವಂತ ತೇರಿಗೆ ಗಾಲಿ ಕಂಬಿದ್ದು. ಗಾಲಿ ಕಂಬಿದ್ದಾಗ ಶಿರ್ವಾಳ ಗೂಳಿ ಮುತ್ಯ ಅಂತೇಳಿ ತಮಗೆಲ್ಲ ಗುರ್ತದಲ್ರಿ. ಶಿರ್ವಾಳ ಗೂಳಿ ಮುತ್ಯ ಅವಾಗ ಲಚ್ಚಾಣ ಸಿದ್ದಪ್ಪನ ಹೊಸ ತೇರ್ ಮಾಡಿಸಿದಾಗ ಗಾಲಿ ತರ್ಬೇಕಂತೇಳಿ ಲಚ್ಚಾಣ ಸಿದ್ಧಲಿಂಗನ ತೇರಿಗೆ ಇನ್ನೂ ಶಿರ್ವಾಳ ಗೂಳಿ ಮುತ್ಯನೇ ಅಧಿಕಾರ ಅದಾನ. ಇನ್ನೂ ಹೋಗಿ ಅವ ಆ ತೇರ್ ಮ್ಯಾಲ ನಿತ್ತಂದ್ರೆ ತೇರ್ ಎಳಿತದ, ಇಲ್ಲಾಂದ್ರೆ ಇನ್ನೂ ತೇರ್ ಎಳೆಯಲ್ಲ.
ಹೌದು.
ಮೊದಲೇನು ಗೂಳಿ ಮುತ್ಯವ್ರು ಹೋಗ್ಯಾರ, ಈಗ ಎರಡನೇ ಗೂಳಿ ಮುತ್ಯವ್ರು ಅದಾರ. ಅವಾಗ ಆ ಎರಡನೇ ಗೂಳಿ ಮುತ್ಯ ಹೊಸ ತೇರಿಗೆ ಗಾಲಿ ಮಾಡಿಸ್ಬೇಕಂತೇಳಿ ಹೋಗಿದ್ದ. ಹೋಗಿ ಬಡಿಗ್ಯಾಗ ಹೇಳ್ದ, ನೋಡಪ್ಪ ಲಚ್ಚಾಣ ಸಿದ್ಧಲಿಂಗನ ತೇರಿಗೆ ಗಾಲಿ ಮಾಡಿಸ್ಬೇಕಾಗ್ಯದ, ಮತ್ತ ಆ ನಾಲ್ಕು ಗಾಲಿದ ರೇಟ್ ಎಷ್ಟ್ ಆಗ್ತದ ಹೇಳಿ ಕೊಡ್ತೀನಂದ. ಅವಾಗ ಅವ ಬಡಿಗೆ ಅಂದ, ನಾಲ್ಕು ಗಾಲಿದ ರೇಟ್ ಆಗಿನ ಟೈಮ್ದಾಗ ಅಂದ್ರ ಒಂದ್ ಗಾಲಿಗೆ ಎರಡ್ ಸಾವಿರ ರೂಪಾಯಿ, ಆ ನಾಲ್ಕು ಗಾಲಿಗೆ ಎಂಟು ಸಾವಿರ ಆಗ್ತದ, ಕೊಡು ನಾ ಗಾಲಿ ಮಾಡಿ ಕೊಡ್ತೀನಿ ಅಂದ ಅವ ಬಡಿಗೆ. ಅವಾಗ ಗೂಳಿ ಮುತ್ತಿ ಅಂದಪ್ಪ, ನನ್ನ ಬಲ್ಲಿ ಇವಾಗ ನಾಲ್ಕು ಸಾವಿರ ಅದಾವ ತಗೋ, ಇನ್ನ ನಾಲ್ಕು ಸಾವಿರ ಗಾಲಿ ಮಾಡಿ ಒಳಗ್ ಕೊಟ್ಟು ಹೋಗ್ತೀನಂದ. ಅವಾಗ ಅವ ಗಾಲಿ ಮಾಡಿಟ್ಟ. ಸಿದ್ಧಲಿಂಗನ ಜಾತ್ರೆ ಇನ್ನ ನಾಲ್ಕು ದಿನ ಉಳಿದಿತ್ತು. ಅವಾಗ ಗೂಳಿ ಮುತ್ಯ ಬಡಿಗೆ ಹೋಗಿ ಕೇಳ್ದ, ಬಡಿಗೆ ಲಚ್ಚಾಣ ಸಿದ್ದಪ್ಪನ ಜಾತ್ರೆ ಬಂದದ ಕರೆ, ಅವು ಗಾಲಿ ಕೊಡು ಅಂದ, ರೊಕ್ಕ ಕೊಡು ಒಯ್ ಅಂದ. ಅವಾಗ ಇವ ಅಂದ, ಬಡಿಗೆ ನಾ ಎಲ್ಲ ರೊಕ್ಕ ಕೊಡ್ತೀನಿ ಕರೆ, ಇನ್ನೊಂದು ಎರಡ್ ಸಾವಿರ ಅದಾವ ತಗೋ, ಇನ್ನೊಂದು ಎರಡ್ ಸಾವಿರ ನನ್ನ ಬಲಿ ಕಂಬ ಅದಾವ. ಈ ಲಚ್ಚಾಣ ಸಿದ್ದಪ್ಪನ ಜಾತ್ರೆ ಆದ ಕೂಡಲೇ ಅಲ್ಲಿ ಇಲ್ಲಿ ಭಕ್ತರ ಮನೆಗೆ ಹೋಗಿ ಬೇಡ್ಕೊಂಡು ತಂದ ನಿನ್ನ ಎರಡ್ ಸಾವಿರ ರೂಪಾಯಿ ಕೊಡ್ತೀನಂದ. ಬಡಿಗೆ ಅಂದ, ಮುತ್ಯಾ ಕೊಟ್ಟ ಒಯ್ಯವಿದ್ಯ ಅಂದ್ರೆ ಇನ್ನ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಒಯ್, ಅಕಸ್ಮಾತ್ ನಿನ್ನ ರೊಕ್ಕ ಕೊಡೋದಾಗಲ್ಲ ಅಂದ್ರ ನನ್ನ ಗಾಲಿ ಕೊಡೋದಾಗಲ್ಲ ಅಂದ. ಅವಾಗ ಗೂಳಿ ಮುತ್ಯ ಆತಾನ, ಅಲ್ಲ ಜಾತ್ರೆ ನಾಲ್ಕೇ ದಿನ ಉಳ್ದದ, ಹೆಂಗ್ ಮಾಡ್ಬೇಕು ವಿಚಾರ ಅಂತೇಳಿ ತಿಳ್ಕೊಂಡು ಅವಾಗ ಗೂಳಿ ಮುತ್ಯ ಅಂದ, ರೊಕ್ಕರೆ ಇಲ್ಲ, ಇವನ್ ದುಡಿಯವಲ್ಲ ದುಃಖ ಬಡಿಯವಲ್ಲ, ಭಕ್ತರ ಕಡೆ ಯಾರು ನಾಲ್ಕು ರೂಪಾಯಿ ಕೊಡ್ತಾರ ಅದನ್ನೇ ತಂದು ಕೊಡವ. ಅವಾಗ ಗೂಳಿ ಮುತ್ತೆ ಹಿಂಗಂದ, ಬಡಿಗೆ ಕೊಡ್ಲಿಲ್ಲ, ಹೊಂಟ. ಹೋಗೋದ್ರಾಗ ಆ ಬಡಿಗೆ ಗಾಲಿ ಮಾಡಿ ಹಿಂಗ ಅಡ್ಡ ಕಚ್ಚಿ ನಿಂದ್ರಿಸಿದ್ದ ನಾಲ್ಕು ಗಾಲಿ. ಅವಾಗ ಗೂಳಿ ಮುತ್ತೆ ಅಂದತ್ತ, ಮಕ್ಕಳ ಈ ಬಡಿಗೆನ ಮನ್ಯಾಗ ಇದ್ದೇನ ಇಲ್ಲಿ ಏನು ಕೊಳೆ ಅವ್ರದಿರೋ ಏನ ಲಚ್ಚಾಣ ಸಿದ್ದಪ್ಪನ ತೇರಿಗೆ ಬಂದ ಗಾಲಿ ಆಗವ್ರದಿರ ಹೇಳಿ ಇಟ್ಟಂದು ಗೂಳಿ ಮುತ್ತೆ ಮುಂದೆ ಓಡ್ತಿದ್ದಂತ ನಾಲ್ಕು ಗಾಲಿ ಅವನ ಬೆನ್ನ ಹತ್ತಿ ಲಚ್ಚಾಣ ತನಕ ಓಡಿ ಬಂದು ಅಂತ ನೋಡ್ರಿ ಆತ್ಮೀಯ ಬಂಧುಗಳೇ, ಲಚ್ಚಾಣ ತನಕ ಓಡಿ ಬಂದು ಅಂತ.
ಅದೇ ಗಾಲಿ ಲಕ್ಷಣ ಸಿದ್ದಪ್ಪನ ತೇರಿಗೆ ಹಾಕಿ ಇವತ್ತಿನ ದಿವಸ ತೇರು ಎಳಿತಾರೆ. ಇನ್ನೂವರೆಗೆ ಆ ಅವ್ರು ಹೋದ ಬಳಕ ಈಗ ಅವ್ರ ಕೆಳಗಿನ ಪೀಠಾಧಿಪತಿಗಳು ಸೋಮಲಿಂಗ ಗುರುಗಳದಾರ. ಇನ್ನೂ ಲಚ್ಚಾಣ ಸಿದ್ಧಲಿಂಗನ ತೇರಿಗೆ ಅಂತ ಒಂದು ಪವಾಡವನ್ನ ಇತಿಹಾಸವನ್ನ ಮಾಡಿರ್ತಕ್ಕಂಥದ್ದು. ಇದು ಯಾರು ಜಾತಿ ಬದಲು ಬತ್ತಿದು. ಅರಕೇರಿ ಸಿದ್ದಪ್ಪ ಅಂದ್ರ ಇವನ್ ಇವನ ಗುರುನು ಲಚ್ಚಾಣ ಸಿದ್ದಪ್ಪನೇ. ಅರಕೇರಿ ಸಿದ್ದಪ್ಪ ನಾ ಒಡೆಯರವದೀನಿ, ಇವ ಪಂಚಳ ಬಡಗೇರವ ಅದಾನ ಜಾತಿಲಿ ಯಾರು ಲಚ್ಚಾಣ ಸಿದ್ದಪ್ಪ, ನನ್ಕ ತೆಳಗಿನ ಜಾತಿ ಅವ ಅದಾನ, ಅವನಿಗೆ ಹೆಂಗ ನಾವು ಗುರು ಮಾಡ್ಕೋಬೇಕಂತೇಳಿ ಅಳ್ಳಕತ್ತಿವ ಮುತ್ಯ ಅಮೋಘ ಸಿದ್ದನ ಮುಂದ. ಅವಾಗ ಅಮೋಘ ಸಿದ್ಧ ಹೇಳ್ದ, ಮಗನ ನಿನಗ ಗುರು ಬೇಕಾದ್ರ ಹೋಗಿ ಅವನ ಬಲಿ ಮಾಡ್ಕೋ, ಇಲ್ಲ ನಂಗಿತ್ತಂದ್ರ ನಿನ್ನ ಗುರು ಮತ್ತೊಬ್ಬ ಯಾವನು ಇಲ್ಲ ಅಂದ, ಇನ್ನು ಅನಿವಾರ್ಯ ನಿರ್ವಾಣ ಇಲ್ಲ ಅಂತೇಳಿ ಬಂದ. ಎಲ್ಲಿಗೆ ಬಂದ? ಲಚ್ಚಾನ ಮಠಕ್ಕೆ ಬಂದ. ಲಚ್ಚಾನ ಮಠದ ಮುಂದೆ ಹುಡ್ಯದ ಮುಂದೆ ಬಂದು ನಿಂತಿದ್ದ. ಸಾಕ್ಷಾತ್ ಲಚ್ಚಾಣ ಸಿದ್ಧಲಿಂಗನೇ ಅಮೋಘ ಸಿದ್ಧನ ರೂಪ ತೊಟ್ಟು ನಿಂತಿದ್ದ. ಅಪ್ಪ ತಪ್ಪಾಯ್ತ ಅಂತ ಹೇಳಿ ಅರಕೇರಿ ಸಿದ್ದಪ್ಪ ಲಚ್ಚಾಣ ಸಿದ್ದಪ್ಪನ ಕಾಲಿಗೆ ಬಿದ್ದ.
ಹೌದಾ?
ಈ ಮನುಷ್ಯ ಜನ್ಮ ಮುಕ್ತಿ ಮಂದಿರ ಠಾಣಕ್ ಹೋಗ್ಬೇಕಾದ್ರ ಇದಕ್ಕ ಜಾತಿ ಬೇಕಾಗಿಲ್ಲ, ಇದಕ್ಕ ನೀತಿ ಬೇಕು, ಇದರ ಮೂಲತ್ವ ಗುರು ಬೇಕಂತಕ್ಕಂಥ ವಿಚಾರ.
ಗುರು ಬೇಕು.
ಹೆಂಗ
ಸಿದ್ಧವಂಶದಲ್ಲಿ ಸಿದ್ದಪ್ಪ ಮಹಾರಾಜ ಹುಟ್ಟಿ ಬಂದಿರುವ ಸ್ಥಾನ, ಭಕ್ತಿಯಲ್ಲಿ ಬಾಳ ಪ್ರವೀಣ. ಆಹಾ, ಲಚ್ಚಣ್ಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡು ಜಗ ಮಾಡಿದ ಕಲ್ಯಾಣ. ಆ ಲಚ್ಚಣ್ಣ ಸಿದ್ಧಲಿಂಗ ಗುರುವಿನ ಮಾಡಿಕೊಂಡು ಜಗ ಮಾಡಿದ ಕಲ್ಯಾಣ. ಗುರುವಿನ ಗೂಟ ತೆರೆದವನ ಜೇಟ, ಅವರಿಗಂದರ ಜಾಣ, ಮನಸ್ಸಿಗೆ ಅವರ ಮುಗದಾಣ. ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು ಅರಿಕೆರೆ ಸಿದ್ದಣ್ಣ. ದೇವರ ಭಕ್ತಿ ಮಾಡಿ ದೇವರ ನದಿಗೊಂಡು ಅರಿಕೆರೆ ಸಿದ್ದಣ್ಣ. ಮುತ್ತೆ ಅಮ್ಮಗ ಸಿದ್ಧ ಮುಮ್ಮೆಟ್ ಗುಡ್ಡದ ಮ್ಯಾಲ ಮಾಡಿದ ಸ್ಥಾಪನ. ಸಿದ್ದಪ್ಪ ಮಹಾರಾಜರು ಹೋಗ್ತಿದ್ರು ಪ್ರತಿದಿನ. ಆ ಪ್ರಪಂಚ ಕನಸ ಆಗ್ಲಿಲ್ಲ ಮನಸ, ಯಾವತ್ತು ಗುರುವಿನ ಸ್ಮರಣ. ಆ ಪ್ರಪಂಚ ಕನಸ ಆಗ್ಲಿಲ್ಲ ಮನಸ, ಯಾವತ್ತು ಗುರುವಿನ ಸ್ಮರಣ. ಗುರುವಿನ ಗೂಟ ತೆರೆದವನ ಶ್ರೇಷ್ಠ, ಅವನಿಗಂದರ ಜಾಣ, ಮನಸ್ಸಿಗೆ ಆತಂದ್ರ ಮುಗದಾಣ.
ದೇವರ ಭಕ್ತಿ ಮಾಡಿ ದೇವರ ನಟಿಕೊಂಡು ಅರ್ಕರೆ ದೇವರಣ. ದೇವರ ಭಕ್ತಿ ಮಾಡಿ ದೇವರ ನಟಿಕೊಂಡ್ರು ಅರ್ಕರೆ ಸೀತಾಳ. ಸಿದ್ದಪ್ಪ ಮಹಾರಾಜರು ಮನಸ್ಸಿನೊಳಗ ತಾನು ಮಾಡ್ಕೊಂಡ ಕಲ್ಪನ, ಜಟಿ ಜಟಿ ಮಾಡೋಣ ನಿರ್ಮಾಣ. ಆ ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟ ಕೈಯಿಡಾನ. ಆ ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡಬ ಮಾಡಿ ಊಟ ಕೈಯಿಟ್ಟಾನ. ಗುರುವಿನ ಗೂಟ ದೇವದವನ ಶ್ರೇಷ್ಠ, ಅವನಿನ ಜಾಣ, ಮನಸ್ಸಿಗೆ ಅವನ ಮೊದಲಾಣ. ದೇವರ ಭಕ್ತಿ ಮಾಡಿ ದೇವರ ನಟಿಕೊಂಡು ಅರ್ಕರೆ ಸೇರಿದಾನ. ದೇವರ ಭಕ್ತಿ ಮಾಡಿ ದೇವರ ನಟಿಕೊಂಡು ಅರ್ಕರೆ ಸೇರಿದಾನ. ಊಟ ಕೊಟ್ಟ ಭಕ್ತರಿಗೆ ತುಪ್ಪ ಕಡಿಮೆ ಬಿತ್ತು ಮಾಡೋದ ಏನ? ನೀರು ಬಿಂದಾಗಿ ಕೈಯಾಗ ಹಿಡದಾನ. ಹಾ Amogi ಜ್ಞಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಉಣಶಾನ. ಹಾ Amogi ಜ್ಞಾನ ಮಾಡಿ ಬಾವ್ಯಾನ ನೀರು ತಂದು ತುಪ್ಪ ಮಾಡಿ ಉಣಶಾನ. ಗುರುವಿನ ಗೂಟ ದೇವದವನ ಶ್ರೇಷ್ಠ, ಅವನಿನ ಜಾಣ, ಮನಸ್ಸಿಗೆ ಅಪನ ಮೊದಲಾಣ. ದೇವರ ಭಕ್ತಿ ಮಾಡಿ ದೇವರ ನಟಿಕೊಂಡು ಅರ್ಕರೆ ಸೇರಿದಣ. ದೇವರ ಭಕ್ತಿ ಮಾಡಿ ದೇವರ ನಟಿಕೊಂಡು ಅರ್ಕರೆ ಸೇರಿದಣ. ದೇವರ ಮುಂದ ಹೋಗಿ ಶರೀರ ಮಾಡಿ ನೈವೇದ್ಯ ಇಟ್ಟಾರ. ಹೊಟ್ಯಾಗ ಊಟಕ್ಕ ಕರೆದಾರ. ಹಾ ಸೇರಿ ಗಡಬ ಹೋಗಿ ಹೊರಗಡಬ ಉಂಡರ ದಿನ. ಹಾ ಸೇರಿ ಗಡಬ ಹೋಗಿ ಹೊರಗಡಬ ಉಂಡರ ದಿನ. ಗುರುವಿನ ಊಟ ದೇವರ ಶ್ರೇಷ್ಠ, ಅವನಿಗೆ ಮನಸ್ಸಿಗೆ ದೇವರ ಭಕ್ತಿ ಮಾಡಿ ದೇವರ ದೇವರ ಭಕ್ತಿ ಮಾಡಿ ದೇವರ ನಂಬಿಗಿಟ್ಟ ಭಕ್ತರಿಗೆ ನರಸಿದ್ದಣ್ಣ ಎಂತ ದೊಡ್ಡ ಗುಣ ಶಿಷ್ಟಂದು ಬಿಡಿಸನ ಬಂಧನ. ಹಾಸಿಗೆ ಹುಣಸಗ ಬಡಗನ ಮನೆಗೆ ಹತ್ತಿರವಾಗಿ ಮೈ ಕೊಟ್ಟು ಹರ್ಷಾನ. ಹಾಸಿಗೆ ಹುಣಸಗ ಬಡಗನ ಮನೆಗೆ ಹತ್ತಿದ ಬೆಂಕಿ ಮೈ ಕೊಟ್ಟು ಹರ್ಷಾನ. ಗುರುವಿನ ಗುಟ್ಟ ದೇವರ ಅವನಿನ ಮನಸ್ಸಿಗೆ ಹಾಕೊಂಡ ದೇವರ ಭಕ್ತಿ ಮಾಡಿ ದೇವರ ಭಕ್ತಿ ಮಾಡಿ ದೇವರ ಭಕ್ತಿ ಮಾಡಿ ದೇವರ ಭಕ್ತಿ ಮಾಡಿ
Amogi
ಬದಿರೂಪ ಸಿದ್ಧ ಮಹಾರಾಜಗಂತ ನಡಿಗಾಯಿತು ವಾಯನ ಇಲ್ಲಿಗೆ ಮುಸುಳೆ ಕಥನ.
ಎಟ್ಟು.